ಸುಂದರವಾಗಿ ಕಾಣಬೇಕೆನ್ನುವುದು ಪ್ರತಿಯೊಬ್ಬರ ಬಯಕೆ. ಹುಡುಗಿಯರಾಗಲಿ ಹುಡುಗರಾಗಲಿ ಪ್ರತಿಯೊಬ್ಬರಿಗೂ ತಾವು ಸುಂದರವಾಗಿ ಕಾಣಬೇಕೆನ್ನುವ ಆಸೆ ಇರುತ್ತದೆ. ಆದರೆ ಈ ದಿನದ ಪರಿಸ್ಥಿತಿಯಲ್ಲಿ ನಮ್ಮ ಪರಿಸರ ಮಾಲಿನ್ಯದಿಂದ, ಧೂಳಿನಿಂದ ಹೊರಗಡೆ ನಾವೆಲ್ಲ ತಿರುಗಾಡಿ ಬರೋದರಿಂದ ಮುಖದ ಮೇಲೆ ಕಪ್ಪು ಕಲೆಗಳು ಏರ್ಪಡುತ್ತವೆ. ಈ ರೀತಿಯ ಕಪ್ಪು ಕಲೆಗಳಿಂದಾಗಿ ನಿಮ್ಮ ಮುಖವು ಟ್ಯಾನ್ ಆಗಿ ತುಂಬಾ ಕಪ್ಪಾಗಿ ಕಾಣುತ್ತಿರುತ್ತದೆ. ಅಂತಹ ಸಮಸ್ಯೆಯಿಂದ ನೀವು ಬಳಲುತ್ತಿದ್ದರೆ ನಿಮಗಾಗಿ ಇಲ್ಲಿದೆ ಒಂದು ಸೂಕ್ತ ಸಲಹೆ ಹಾಗೂ ತುಂಬಾ ಸರಳವಾದ ಸಲಹೆ. ಹೀಗೆ ನೀವು ಇದನ್ನು ಪಾಲಿಸಿದಲ್ಲಿ ಕೇವಲ ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಮುಖವು ಸುಂದರವಾಗಿ, ಬಿಳಿಯಾಗಿ, ಕಾಂತಿಯುತವಾಗಿ ಹೊಳೆಯಲಾರಂಭಿಸುತ್ತದೆ. ಇನ್ನು ಈ ಟಿಪ್ಗೆ ಬೇಕಾಗುವ ಸಾಮಗ್ರಿಗಳು ಎರಡೇ ಎರಡು. ಒಂದು ನಿಂಬೆ ಹಣ್ಣಿನ ಹೋಳು, ಮತ್ತೊಂದು ಕಾಫಿ ಪುಡಿ. ಮೊದಲಿಗೆ ಒಂದು ಕಪ್ನಲ್ಲಿ ಸ್ವಲ್ಪ ಕಾಫಿ ಪುಡಿಯನ್ನು ಹಾಕಿಕೊಂಡು ನಿಂಬೆ ಹಣ್ಣನ್ನು ಎರಡು ಹೋಳಾಗಿ ಅರ್ಧದಷ್ಟು ಕತ್ತರಿಸಿ ಒಂದು ಹೋಳನ್ನು ತೆಗೆದುಕೊಂಡು ಅದನ್ನು ಕಾಫಿ ಪುಡಿಯಲ್ಲಿ ಅದ್ದಿ ಈಗ ಅದನ್ನು ನಿಮ್ಮ ಮುಖಕ್ಕೆ ಮೃದುವಾಗಿ ಸ್ಕ್ರಬ್ನಂತೆ ಮೂರರಿಂದ ಐದು ನಿಮಿಷಗಳವರೆಗೆ ಮಸಾಜ್ ಮಾಡಿ. ಈ ರೀತಿಯಾಗಿ ಕಾಫಿ ಪುಡಿ ಹಾಗೂ ನಿಂಬೆಹಣ್ಣಿನಿಂದ ನಿಮ್ಮ ಮುಖವನ್ನು ಮೂರರಿಂದ ಐದು ನಿಮಿಷಗಳು ಮಸಾಜ್ ಮಾಡಿದ ನಂತರ ಐದು ನಿಮಿಷಗಳು ಅದನ್ನು ಹಾಗೆ ಒಣಗಲು ಬಿಡಿ. ಒಣಗಿದ ನಂತರ ಇದನ್ನು ತಣ್ಣೀರಿನಿಂದ ತೊಳೆದು ಬಿಡಿ. ಈ ರೀತಿಯಾಗಿ ಮಾಡೋದ್ರಿಂದ ನಿಂಬೆಹಣ್ಣಿನಲ್ಲಿರುವ ಸಿಟ್ರಿಕ್ ಆಸಿಡ್ ನಿಮ್ಮ ಮುಖದ ಟ್ಯಾನ್ ಅನ್ನು ಹೊರದೋಡಿಸುತ್ತದೆ ಹಾಗೂ ಕಾಫಿ ಪುಡಿಯು ಒಳ್ಳೆಯ ಸ್ಕ್ರಬ್ನಂತೆ ಕೆಲಸ ಮಾಡಿ ಮೃತ ಕಣಗಳನ್ನು ತೊಲಗಿಸುವಲ್ಲಿ ಸಹಾಯಕಾರಿಯಾಗಿದೆ. ಇದರಿಂದ ನೀವು ಮುಖವನ್ನು ತೊಳೆದ ನಂತರ ಅಲೋವೆರಾ ಜೆಲ್ ಅಥವಾ ಮಾಯಿಶ್ಚರೈಸರ್ ಅನ್ನ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿ ಮೃದುವಾಗಿ ಒಮ್ಮೆ ಮರ್ದನ ಮಾಡಿ. ಹೀಗೆ ನೀವು ರಾತ್ರಿ ಹೊತ್ತು ಮಲಗುವ ಮುಂಚೆ ಈ ರೀತಿಯಾಗಿ ಮಾಡಿ ಬೆಳಗ್ಗೆ ಎದ್ದು ಮತ್ತೊಮ್ಮೆ ನಿಮ್ಮ ಮುಖವನ್ನು ತೊಳೆಯೋದರಿಂದ ನೀವು ನಿಮ್ಮ ಮುಖದಲ್ಲಿ ಬದಲಾವಣೆಯನ್ನು ಗಮನಿಸಬಹುದಾಗಿದೆ. ಈ ರೀತಿಯಾಗಿ ನೀವು ಈ ಸಲಹೆಯನ್ನು ಮೂರರಿಂದ ನಾಲ್ಕು ದಿನಗಳವರೆಗೆ ಮಾಡಿದ್ದೇ ಆದರೆ ನಿಮ್ಮ ಮುಖದ ಮೇಲಿರುವ ಕಪ್ಪು ಕಲೆಗಳು ಹೊರಹೋಗಿ ಟ್ಯಾನ್ ಹೋಗಲಾಡಿಸಿ ಕಾಂತಿಯುತವಾದ ಹೊಳೆಯುವ ಮುಖ ನಿಮ್ಮದಾಗುತ್ತದೆ. ಅಷ್ಟೇ ಅಲ್ಲದೆ ದೇಹದ ಇತರೆ ಭಾಗಗಳಲ್ಲಿ ಮೊಣಕೈ, ಮೊಣಕಾಲು, ದೇಹದ ಇತರೆ ಯಾವುದೇ ಭಾಗದಲ್ಲಾದರೂ ಕಪ್ಪಾಗಿದ್ದರೆ ನೀವು ನಿಂಬೆಹಣ್ಣು ಮತ್ತು ಕಾಫಿ ಪುಡಿಯ ಈ ಮಿಶ್ರಣದಿಂದ ಮರ್ದನ ಮಾಡಿದ್ದೇ ಆದಲ್ಲಿ ನಿಮ್ಮ ದೇಹದ ಬಣ್ಣವನ್ನು ನೀವು ತಿರುಗಿ ಪಡೆಯಬಹುದಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.